ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Chethana C A. ನಾನಿವತ್ತಿನ ವಿಡಿಯೋದಲ್ಲಿ ದುಷ್ಯಂತ ಮತ್ತು ಶಾಕುಂತಲೆಯ ಕಥೆಯನ್ನು ಹೇಳಲು ಇಷ್ಟಪಡ್ತೇನೆ. ನಿಮಗೆಲ್ಲ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ನಟಿಸಿರ್ತಕ್ಕಂಥ ಕವಿರತ್ನ ಕಾಳಿದಾಸ ಸಿನಿಮಾ ನೀವು ನೋಡೇ ಇರ್ತೀರ ಅನ್ಕೊಂತೀನಿ. ಅದರಲ್ಲಿ ಆ ಮೂವಿಯ ಒಂದು ಭಾಗವಾಗಿ ದುಷ್ಯಂತ ಮತ್ತು ಶಾಕುಂತಲೆಯ ಕತೆ ಬಂದು ಹೋಗುತ್ತೆ. ನೀವು ಆ ಸಿನಿಮಾನ ಇನ್ನೂ ನೋಡಿಲ್ಲ ಅಂತಂದ್ರೆ ಈಗಲೇ ನೋಡಿ. ನಾನು ಮೊದಲು ಶಾಕುಂತಲೆಯ ಬಗ್ಗೆ ವಿವರಣೆ ಮಾಡ್ತೇನೆ. ಶಕುಂತಲೆಯು ಮಹರ್ಷಿಗಳಾದ ವಿಶ್ವಾಮಿತ್ರ ಹಾಗೂ ಅಪ್ಸರೆಯಾದ ಮೇನಕೆರಿಗೆ ಜನಿಸಿದವಳಾಗಿರ್ತಾಳೆ. ದೇವಲೋಕದ ಅಧಿಪತಿಯಾದ ಇಂದ್ರನ ಅಣತಿಯಂತೆ ಮಹರ್ಷಿ ವಿಶ್ವಾಮಿತ್ರರನ್ನ ಅವರ ಗಾಢವಾದ ತಪಸ್ಸಿನಿಂದ ವಿಮುಖಗೊಳಿಸುವುದಕ್ಕಾಗಿ ಭೂಲೋಕಕ್ಕೆ ಮೇನಕೆಯು ಆಗಮಿಸಿರ್ತಾಳೆ. ಇದರಲ್ಲಿ ಮೇನಕೆಯು ಯಶಸ್ವಿಯಾಗಿ ವಿಶ್ವಾಮಿತ್ರರಿಂದ ಒಂದು ಮಗುವನ್ನು ಕೂಡ ಪಡೆದಿರ್ತಾಳಂತೆ. ತದನಂತರ ಅನೇಕ ವರ್ಷಗಳ ಕಾಲ ಕಠೋರ ತಪಸ್ಸಿನಿಂದ ಗಳಿಸಿದ್ದ ಸಿದ್ಧಿಯನ್ನ ಕಳೆದುಕೊಳ್ಳುವಂತಾಗುವುದರಿಂದ ವಿಶ್ವಾಮಿತ್ರ ಮಹರ್ಷಿಗಳು ಕ್ರೋಧಗೊಂಡು ಮಗುವಿನಿಂದ ಹಾಗೂ ಆ ಮಗುವಿನ ತಾಯಿಯಾದ ಮೇನಕೆಯಿಂದ ದೂರವಾಗಿ ತಮ್ಮ ತಪಸ್ಸನ್ನ ಮುಂದುವರಿಸ್ತಾರಂತೆ. ಮಗುವನ್ನ ವಿಶ್ವಾಮಿತ್ರ ಅವರ ಬಳಿ ಬಿಡಲು ಸಾಧ್ಯವಿಲ್ಲವೆಂಬ ವಾಸ್ತವವನ್ನರಿತ ಮೇನಕೆಯು ತಾನೂ ಕೂಡ ತನ್ನ ಕೆಲಸವಾದ ಬಳಿಕ ಸ್ವರ್ಗಲೋಕಕ್ಕೆ ಮರಳಬೇಕೆಂಬ ಅನಿವಾರ್ಯ ಕಾರಣಕ್ಕಾಗಿ ಮೇನಕೆಯು ನವಜಾತ ಶಿಶುವಾದ ಶಕುಂತಲೆಯನ್ನ ವನದಲ್ಲಿಯೇ ಬಿಟ್ಟು ಹೋಗ್ತಾಳಂತೆ. ಶಕುಂತ ಪಕ್ಷಿಗಳಿಂದ ಸುತ್ತುವರಿಯಲ್ಪಟ್ಟು ಅವುಗಳಿಂದ ರಕ್ಷಿಸಲ್ಪಡುತ್ತಿರುವ ಈ ನವಜಾತ ಶಿಶುವು ಕಣ್ವ ಮಹರ್ಷಿಗಳ ಕಣ್ಣಿಗೆ ಬೀಳುತ್ತೆ. ಈ ಕಾರಣಕ್ಕಾಗಿ ಕಣ್ವ ಮಹರ್ಷಿಗಳು ಶಿಶುವಿಗೆ ಶಕುಂತಲಾ ಅಂತ ನಾಮಕರಣ ಮಾಡ್ತಾರಂತೆ. ಕಣ್ವ ಮಹರ್ಷಿಗಳು ಮಗುವನ್ನ ಮಾಲಿನಿ ನದಿ ತೀರದಲ್ಲಿದ್ದ ತನ್ನ ಆಶ್ರಮಕ್ಕೆ ಮಗುವನ್ನ ಕೊಂಡೊಯ್ತಾರಂತೆ. ಭಾರತ ದೇಶದ ಉತ್ತರಾಖಂಡ್ ರಾಜ್ಯದ ಕೋಟ್ ದ್ವಾರ ಪಟ್ಟಣದಿಂದ ಸುಮಾರು 10 ಕಿಲೋಮೀಟರ್ ಗಳಷ್ಟು ದೂರದಲ್ಲಿರುವ ಹಿಮಾಲಯ ಪರ್ವತ ಶ್ರೇಣಿಗೆ ಸೇರಿರುವ ಶಿವಾಲಿಕ್ ಬೆಟ್ಟಗಳು ಈ ಮಾಲಿನಿ ನದಿಯ ಉಗಮ ಸ್ಥಾನವಾಗಿದೆ. ಮಾಲಿನಿ ನದಿಯ ತೀರದಲ್ಲಿ ಮಹರ್ಷಿ ಕಣ್ವರ ಆಶ್ರಮವೂ ಇದ್ದಿತು ಎಂಬುದಾಗಿ ಮಹಾಕವಿ ಕಾಳಿದಾಸನು ತನ್ನ ಕೃತಿಯಾದ ಅಭಿಜ್ಞಾನ ಶಾಕುಂತಲದಲ್ಲಿ ಪುಷ್ಟೀಕರಿಸಿದ್ದಾರೆ. ತನ್ನ ಸೇನೆಯೊಂದಿಗೆ ಕಾಡಿನ ಮೂಲಕ ಸಾಗುತ್ತಿದ್ದ ದುಷ್ಯಂತ ಮಹಾರಾಜನು ಪ್ರಥಮ ಬಾರಿಗೆ ಶಕುಂತಲೆಯನ್ನ ಭೇಟಿಯಾಗ್ತಾರಂತೆ. ತನ್ನ ಆಯುಧದಿಂದ ಘಾಸಿಗೊಂಡು ತಪ್ಪಿಸಿಕೊಂಡಿದ್ದ ಗಂಟು ಜಿಂಕೆಯೊಂದನ್ನ ಬೆಂಬತ್ತಿ ದುಷ್ಯಂತ ಮಹಾರಾಜರು ಕಣ್ವರ ಆಶ್ರಮಕ್ಕೆ ಬರ್ತಾರೆ. ಶಕುಂತಲೆ ಹಾಗೂ ದುಷ್ಯಂತ ಇಬ್ಬರೂ ಕೂಡ ಪರಸ್ಪರರೊಡನೆ ಪ್ರೇಮ ಪಾಶದಲ್ಲಿ ಸಿಲುಕಿ ಆ ಸ್ಥಳದಲ್ಲಿಯೇ ಗಾಂಧರ್ವ ವಿವಾಹ ಪದ್ಧತಿ ಪ್ರಕಾರ ವಿವಾಹ ಮಾಡಿಕೊಳ್ತಾರಂತೆ. ಇದಾದ ಬಳಿಕ ದುಷ್ಯಂತನು ತನ್ನ ರಾಜ್ಯಕ್ಕೆ ಮರಳಿ ಹೊರಡಲು ಸಿದ್ಧನಾಗ್ತಾನೆ. ಹೊರಡುವುದಕ್ಕೆ ಮುಂಚೆ ತಾನು ಅತಿ ಶೀಘ್ರದಲ್ಲಿಯೇ ಮರಳಿ ಬಂದು ಶಕುಂತಲೆಯನ್ನ ತನ್ನೊಡನೆ ಕರೆದೊಯ್ಯುವುದಾಗಿ ಆಕೆಗೆ ಮಾತು ಕೂಡ ಕೊಡ್ತಾನೆ. ಶಕುಂತಲೆಯು ವಿವಾಹವಾದ ಬಳಿಕ ಹೆಚ್ಚಿನ ಕಾಲಾವಧಿಯನ್ನ ತನ್ನ ಪತಿಯ ನೆನಪಿನಲ್ಲಿಯೇ ಕಳೆಯುತ್ತಿರ್ತಾಳೆ ಹಾಗೂ ಆಗಾಗಲೇ ತನ್ನ ನಿತ್ಯ ಕರ್ಮಗಳಿಂದ ಹಗಲುಗನಸುಗಳನ್ನು ಕೂಡ ಕಾಣ್ತಾ ಇರ್ತಾಳೆ. ಹೀಗಿರಲು ಒಂದು ದಿನ ಏನಾಯ್ತಪ್ಪ ಅಂತಂದ್ರೆ, ಮಹಾನ್ ತಪಸ್ವಿಗಳು ಹಾಗೂ ಉಗ್ರ ಕೋಪಿಷ್ಟರು ಆದ ಮಹರ್ಷಿ ದೂರ್ವಾಸರು ಆಶ್ರಮಕ್ಕೆ ಬರ್ತಾರೆ. ಆದರೆ ದುಷ್ಯಂತನ ಧ್ಯಾನದಲ್ಲಿಯೇ ತನ್ನನ್ನ ಮರೆತಿದ್ದ ಶಕುಂತಲೆ ದುರ್ವಾಸ ಮುನಿಗಳು ಬಂದಿರೋದನ್ನ ಗಮನಿಸದೇ ಇರೋದಿಲ್ಲ. ಇದರಿಂದ ಕ್ರೋಧಗೊಂಡ ದುರ್ವಾಸ ಮುನಿಯರು ಶಕುಂತಲೆಯನ್ನ ಹೀಗಂತ ಶಪಿಸ್ತಾರೆ.
ಯಾರು ಕುರಿತಾಗಿ ನೀನು ಮೈಮೇಲಿನ ಪರಿವೆಯೇ ಇಲ್ಲದೆ ಯೋಚಿಸುತ್ತಿರುವೆಯೋ ಆ ವ್ಯಕ್ತಿಯು ನಿನ್ನನ್ನು ಅನವರತ ಮರೆತು ಬಿಡುವಂತಾಗಲಿ ಅಂತ ಶಾಪ ಕೊಡ್ತಾರಂತೆ. ಅವಮಾನಿತರಾದ ದುರ್ವಾಸರು ಆಶ್ರಮದಿಂದ ಅವಸರವಸರಾಗಿ ತೆರಳೋಗ್ತಾರೆ. ಶಕುಂತಲೆಯ ಗೆಳತಿಯರ ಪೈಕಿ ಒಬ್ಬಳು ತ್ವರಿತವಾಗಿ ತನ್ನ ಗೆಳತಿಯಾದ ಶಕುಂತಲೆಯು ವಿಚಲಿತಗೊಂಡಿರುವುದನ್ನ ಕಂಡು ಕ್ಷೀಪವಾಗಿ ದುರ್ವಾಸ ಮುನಿಗಳತ್ತ ಅರಹುತ್ತಾಳೆ. ಅತೀವ ಕೋಪದಿಂದ ತಾನು ನೀಡಿರುವ ಶಾಪವನ್ನ ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲವ ಎಂಬುದನ್ನ ಅರಿತ ದುರ್ವಾಸರು ಆ ಶಾಪವನ್ನ ಸ್ವಲ್ಪ ಬದಲಾವಣೆ ಮಾಡ್ತಾರೆ. ಅದು ಏನಂತ ಅಂತಂದ್ರೆ, ಶಕುಂತಲೆಯನ್ನ ಶಾಪದ ಪ್ರಭಾವದಿಂದ ಮರೆತಿರುವ ಆ ವ್ಯಕ್ತಿಗೆ ಆತನು ಶಕುಂತಲೆಗೆ ನೀಡಿರುವ ಯಾವುದಾದರೊಂದು ವಸ್ತುವನ್ನ ತೋರಿಸಿದಾಗ ಆ ವ್ಯಕ್ತಿಗೆ ಮರಳಿ ಎಲ್ಲವೂ ಸ್ಮರಣೆಗೆ ಬರುವುದು ಅಂತ ಅವರ ಶಾಪದ ವಿಮೋಚನೆ ಆಗಿರುತ್ತಂತೆ. ಕಾಲಚಕ್ರ ಉರುಳುತ್ತಿರಲು ದುಷ್ಯಂತನೇಕೆ ತನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬರಲಿಲ್ಲ ಎಂದು ಚಿಂತಿತಳಾದ ಶಕುಂತಲೆಯು ಕಟ್ಟ ಕಡೆಗೆ ತನ್ನ ಸಾಕು ತಂದೆಯಾದ ಕಣ್ವ ಮಹರ್ಷಿಗಳು ಹಾಗೂ ತನ್ನ ಕೆಲವು ಗೆಳತಿಯರೊಂದಿಗೆ ದುಷ್ಯಂತ ಮಹಾರಾಜನ ರಾಜಧಾನಿ ಹತ್ರ ಪಯಣ ಬೆಳೆಸ್ತಾಳೆ. ಮಾರ್ಗ ಮಧ್ಯದಲ್ಲಿ ಅವರಿಗೆ ನದಿಯೊಂದು ಕೂಡ ಎದುರಾಗುತ್ತೆ. ನಾನು ಇಲ್ಲಿಗೆ ಭಾಗ ಒಂದನ್ನ ಮುಗಿಸ್ತೇನೆ. ಭಾಗ ಎರಡರಲ್ಲಿ ದುಷ್ಯಂತ ಮತ್ತು ಶಾಕುಂತಲೆ ಒಂದಾಗ್ತಾರ ಹಾಗೂ ದುರ್ವಾಸ ಮುನಿಗಳು ಕೊಟ್ಟಿರ್ತಕ್ಕಂಥ ಶಾಪ ಯಾವ ರೀತಿ ಕೆಲಸ ಮಾಡುತ್ತೆ ಹಾಗೂ ದುಷ್ಯಂತ ಮತ್ತು ಶಾಕುಂತಲೆಯ ಪುತ್ರ ಯಾರು ಹಾಗೂ ಆ ಪುತ್ರನಿಗೆ ಯಾವ ಸ್ಥಾನ ಇರುತ್ತೆ ಹಾಗೂ ಎಷ್ಟು ಬಲಶಾಲಿ ಎಂಬುದನ್ನು ನಾನು ಭಾಗ ಎರಡರಲ್ಲಿ ವಿವರಣೆ ಮಾಡ್ತೇನೆ. ಈ ಕತೆ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.